ಆ ಗೌರವ್ ಶೆಟ್ಟಿ ಶುರು ಮಾಡಿ.
ವಿಕ್ಕಿ ಬ್ರೋ ಶುರು.
ಬೇಡ, ನೀನು ಶುರು ಮಾಡು.
ಸರ್, ಸಿನಿಮಾ ಬಗ್ಗೆ ಇಷ್ಟು ದಿನ ಹೇಳಿದೀವಿ ನಾವು, ಸಿನಿಮಾ ಅದ್ಭುತವಾಗಿದೆ ಅಂತ. ಇನ್ನು ಮುಂದೆ ಜನಗಳು ಹೇಳ್ಬೇಕು. ನಮಗೆ ಸಿನಿಮಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಸಿನಿಮಾ ಥಿಯೇಟ್ರಲ್ಲಿ ಜನಗಳ ಮಧ್ಯೆ ನಾವು ಆ್ಯಕ್ಟ್ ಮಾಡೋ ಸೀನ್ಗಳಿಗೆ ಜನ ನಕ್ಕಿ ಹತ್ತು ಆಚೆ ಬಂದು ನಮಗೆ ಪ್ರಶಂಸೆ ಕೊಡ್ತಾ ಇದ್ದಾರಲ್ಲ, ಅದು ಎಷ್ಟೋ ವರ್ಷದ ಕನಸು ಅಂತ ಹೇಳ್ಬೋದು. ಸೊ ಆ ಕನಸು ನಮ್ಮ ಜೀವನದಲ್ಲಿ ಆರಾಮ್ ಅರವಿಂದ ಸ್ವಾಮಿ ಹೊಸ ಆರಂಭ ಚಿತ್ರರಂಗದಲ್ಲಿ.
ಅದೊಂಥರ ಆರಾಮ್ ಆರಂಭ.
ಆರಾಮ ಆರಂಭ ನಮಗೆ. ಸೊ ತುಂಬ ಖುಷಿ ಆಗ್ತಾ ಇದೆ ಸರ್. ಇದಕ್ಕಿಂತ ಹೆಚ್ಚಾಗಿ ಇವತ್ತು ಜನರ ಮಧ್ಯೆ ನೋಡಿ ಅವ್ರು ಹೇಳ್ತಾರೆ
ಫೀಲ್ ಆಗುತ್ತೆ ರೀಲ್ಸ್ ಅಲ್ಲಿ ಸ್ಟಾರ್ಟ್ ಮಾಡಿ ಈ ತರ ಫಿಲ್ಮ್ ಬಂದು
ಸರ್, ಖುಷಿ ಆಗುತ್ತೆ. ನಾವು ಕನ್ಸು ಕಟ್ಟಿದ ಸಿನಿಮಾನೇ. ಸೊ ಸ್ಟಾರ್ಟಿಂಗ್ ಜರ್ನಿ ಅದು.
ಸರ್, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಂದು ಚಿಕ್ಕ ವಿಚಾರ ಹೇಳ್ತೀನಿ.
ಸೊ ಅದನ್ನ ಮರೆಯೋಕ್ಕಾಗಲ್ಲ.
ರೀಲ್ಸಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಶಾರ್ಟ್ ಫಿಲಮ್ ಆಗಿರ್ಬೋದು, ದೊಡ್ಡ ಫಿಲಮ್ ಆಗಿರ್ಬೋದು, ಆ್ಯಕ್ಟ್ರಿಗೆ ಎಲ್ಲರೂ ಒಂದೇ ಸರ್, ಎಲ್ಲ ಒಂದೇ.
ಯೂಟ್ಯೂಬ್ ಸರ್, ನಾವ್ಯಾವತ್ತೂ ಡಿಸ್ ಡಿಫ್ರೆನ್ಶಿಯೇಟ್ ಮಾಡೋಕೆ ಹೋಗಲ್ಲ. ಬಟ್ ಸಿನಿಮಾ ಅಂತ ಬಂದಾಗ ಅದೊಂದು ಖುಷಿ.
ನಾನು ನಾನು ಗೌರವ ಎಲ್ಲ ಯೂಟ್ಯೂಬಿಂದ ಬಂದಿರೋದು, ಬಟ್ ಆ್ಯಕ್ಟಿಂಗ್ಗೆ ಭೇದ ಭಾವ ಇಲ್ಲ.
ಹಾಂ,
ನೋಡೋ ಜಾಗ ಬೇರೆ ಇರುತ್ತೆ, ಥಿಯೇಟ್ರಾ, ಫೋನ್ ಸ್ಕ್ರೀನಾ, ಮನೆ ಟಿ ವಿನಾ ಅಂತ ಅಷ್ಟೇ ವ್ಯತ್ಯಾಸ.
ಅದೇ ನಮಗೆಲ್ಲ ಒಂದು ಕನ್ಸಿರುತ್ತಲ್ಲ, ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕು, ಅದು ಖುಷಿ ಸರ್.
ಭಾಳ ಖುಷಿ ಆಯ್ತು sir, and thank you so much. ಒಟ್ನಲ್ಲಿ ಒಂದಂತೂ ಸತ್ಯ, ಆರಾಮಾಗಿ ಕುಟುಂಬ ಸಮೇತರಾಗಿ ಬಂದು ನೀವು ಆರಾಮ್ ಅರವಿಂದ್ ಸ್ವಾಮಿನ ನೋಡಿ
ಮತ್ತೆ ಇನ್ನು ನಾಲ್ಕು ಜನ ಕಳಿಸ್ತೀರಾ ಹಂಡ್ರೆಡ್ ಪರ್ಸೆಂಟ್ ನೀವು ಹೋಗಿ ನೋಡಿದ್ರೆ. ಆಮೇಲೆ ತುಂಬ ಜನ ಕಾಡ್ತಾನೆ ಆರಾಮ್ ಅರವಿಂದ್ ಸ್ವಾಮಿ ಒಂದು ಎರಡು ಮೂರು ದಿನ ಕಾಡ್ತಾನೆ ನಿಮಗೆ ಮೈಂಡಲ್ಲಿ. ಅವ್ರು ಕಾಡ್ತಾರೆ, ರಿತಿಕಾ ಅವ್ರು ಕಾಡ್ತಾರೆ, ಮಿಲನ್ ಅವ್ರು ಕಾಡ್ತಾರೆ, ವಿಕ್ಕಿ ಅವ್ರು ಕಾಡ್ತಾರೆ, ಜನಕ್ಕೆ ಎಲ್ರಿಗೂ ಕಾಡ್ತಾ ಇರ್ತಾರೆ.
ಗೌರವ ವರ್ಕ್ ಆಡ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಅದ.
ಸೊ ಖಂಡಿತ ನೀವು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ. ಸಿನಿಮಾಗೆ ಇನ್ನೂ ಎರಡು ದಿನ ಹಂಡ್ರೆಡ್ ರುಪೀಸೇ ಇರುತ್ತೆ ticket.
Ninety nine rupees.
family ಕಂಪ್ಲೀಟಾಗಿ ಬಂದ್ಬಿಟ್ಟು ನೋಡಿ ಸರ್. ಏಕೆಂದರೆ ಆಲ್ಮೋಸ್ಟ್ ತುಂಬ ಜನ ಕೇಳಿದೆ, ಆ ಥಿಯೇಟ್ರಿಗೆ ಹೋದರೆ ಮುನ್ನೂರು ರೂಪಾಯಿ ಟಿಕೆಟು, ಪಾಪ್ಕಾರ್ನ್ ಮುನ್ನೂರು ರೂಪಾಯಿ ಹಂಗೆ ಹಿಂಗೆ ಅಂತಾರೆ. ಸೊ ಇಲ್ಲಿ ನಿಮಗೆ ಪಾಪ್ಕಾರ್ನ್ ತಿನ್ನೋಕ್ಕೂ ಗ್ಯಾಪ್ ಸಿಗಲ್ಲ ಇಂಟ್ರೋಲ್ ಬ್ಲಾಕಲ್ಲಿ. ಏನಾಗ್ಬೋದು ಏನಾಗ್ಬೋದು ಅಂದ್ಬಿಟ್ಟು ಸುಮ್ಮನೆ ತಲೆ ಕೆಡಿಸ್ಕೊಂಡು ಒಳಗಡೆನೆ ಕೂತಿರ್ತೀರ. ಸೊ ಹಂಗಾಗಿ ನೂರು ರೂಪಾಯಿಗೆ ಬಂದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸರ್ ಅಷ್ಟೇ.
ಕುತು ಕುತೂಹಲಕ್ಕೆ ಕೆರಳಿಸುತ್ತೆ, ಕುತೂಹಲದಿಂದ ಸಿನಿಮಾ ನಿಮ್ಮನ್ನ ಮುಕ್ತಾಯಗೊಳಿಸುತ್ತೆ, ಅದಂತೂ ಪಕ್ಕ. ಸೊ ದಯವಿಟ್ಟು ಆರಾಮ್ ಅರವಿಂದ್ ಸ್ವಾಮಿಯನ್ನ ಕನ್ನಡಿಗರೆಲ್ಲ ಬರಬೇಕು, ಥಿಯೇಟ್ರಲ್ಲಿ ಬೆನ್ ತಟ್ಟಬೇಕು, ನಮ್ಮಂಥ ಎಲ್ಲ ಕಲಾವಿದರನ್ನ ಪ್ರೋತ್ಸಾಹಿಸ್ಬೇಕು.
ಡೈಲಾಗ್ ನೋಡಿ ಸರ್,
ಯಾವುದು ಯಾವುದು ಸರ್? ಹಲೋ, ಸೀರಿಯಲ್ ಕೊಡ್ತಾಳೆ, ನಾನು ಕುಡಿಯೋದು ಬಿಡ್ತೀನಿ, ನೀನು ಮೇಕಪ್ ಹಾಕೋದು ಬಿಡ್ತೀಯಾ? ಅದು ಆ ಸಿನಿಮಾನೂ ಬರ್ತಾ ಇದೆ ಸರ್, ಫುಲ್ ಸಿನಿಮಾ. ಅದು ಇನ್ನೂ ಲೇಟ್ ಸರ್ ಆಗುತ್ತೆ.
Thank you sir,
ಆರಾಮ್ ಅರವಿಂದ್ ಸ್ವಾಮಿ ಇವಾಗ
ಈ ಮೂವಿಯಲ್ಲಿ ಡೈಲಾಗ್ ನಿಮ್ದು ಯಾವ್ದು ಇದೆಯಾ?
ನಾ ಕರೆದ್ರೆ ಬರ್ತೀಯಾ ಎಲ್ಲಿಗೆ? ನನ್ನ ಮನ್ಸಿಗೆ ಮದುವೆ ಆಗಕ್ಕೆ. ಅದನ್ನು ಕೇಳ್ ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲದೆ ಇರೋಳು ಜೀವನ ಪೂರ್ತಿ ನನ್ನ ಜೊತೆ ಹೆಂಗೆ ಜೀವನ ಮಾಡ್ತಾಳೆ?
All the best sir.
Thank you sir, thank you, thank you very much, thank you sir.
thank you sir. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ sir. Thank you so much.
ಎಲ್ಲರೂ ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾರೆ.
ನಮ್ಮನ್ನ ಕರೆಕ್ಟಾಗಿ ಜನಗಳು ತಲುಪಿಸೋರು ನೀವು. Thank you so much.